Hi all, ಎಲ್ಲರೂ ಹೇಗಿದ್ದೀರಾ? Welcome back to Savihoney vlog. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಮಾರ್ನಿಂಗ್ ರೊಟೀನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅಂಥೇಳಿ. Morning vlog start ಮಾಡೋದೇ ಮರ್ತೋಗ್ತಾ ಇದ್ದೆ ಕೆಲವೊಂದು ಸತಿ ಲೇಟ್ ಆಗಿಬಿಡ್ತಾ ಇತ್ತು. ಹಾಗಾಗಿ ನಾನು ಸ್ಟಾರ್ಟೇ ಮಾಡ್ತಾ ಇರಲಿಲ್ಲ. ಹನಿ ಮಾರ್ನಿಂಗಲ್ಲಿ ಒಂದು ಮೆಡಿಷನ್ ತೊಗೊಳ್ತಾಳೆ, ಅದು ತಿಂದಿದ್ದ ಅರ್ಧ ಗಂಟೆ ಒಳಗೆಲ್ಲ ಅವಳಿಗೆ ನಾನು ತಿಂಡಿ ಕೊಡಬೇಕು. ಹಾಗಾಗಿ ಅವಳು ಟೈಮ್ ಮ್ಯಾನೇಜ್ ಆಗಲ್ಲ ಅಂಥೇಳಿ ಕೆಲವೊಂದು ಸತಿ ಸ್ಟಾರ್ಟೇ ಮಾಡ್ತಾ ಇರಲಿಲ್ಲ. ಇವತ್ತು 5:30ಗೆ ಎದ್ದಿದ್ದೆ, ಹಾಗಾಗಿ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 10 ನಿಮಿಷ ಆಚೆ ನಿಂತ್ಕೊಂಡಿದ್ದು ಬರೋದ್ರಿಂದ ಒಂದು ಮೈಂಡು ರಿಫ್ರೆಶ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ ವಾತಾವರಣ ಅಷ್ಟು ಚೆನ್ನಾಗಿರುತ್ತಲ್ವ ಬೆಳಗ್ಗೆ ಟೈಮಲ್ಲಿ. ಹಾಗಾಗಿ ನಾನು ಕೂಡ ಒಂದು 10 ನಿಮಿಷ ಆಚೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಕಿಚನ್ಗೆ ಬಂದೆ. ಇವಾಗ ಒಂದು ಸತಿ ಕಿಚನ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಸಣ್ಣ ಸಣ್ಣ ಹುಳ ಎಲ್ಲ ಓಡಾಡಿರುತ್ತೆ. ಅದನ್ನು ನಾನು ನೋಡಿರ್ತೀನಿ, ಎದ್ದಾಗ ಸಣ್ಣ ಸಣ್ಣ ಹುಳನೂ ಇರುತ್ತೆ ಅನ್ನೋದು ಗೊತ್ತಾಗ್ತಾ ಇರುತ್ತೆ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ಬಂದೇ ಬಂದುಬಿಟ್ಟಿರುತ್ತೆ. ಹಾಗಾಗಿ ನಾವೇ ಕ್ಲೀನ್ ಮಾಡ್ಕೊಂಬೇಡ ಅಂತೇಳಿ ಒಂದು ಸ್ಪ್ರೇ ಮಾಡಿಕೊಂಡು ಮಾರ್ನಿಂಗ್ ಟೈಮಲ್ಲಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಒಂದು ಜೀರಿಗೆ ಕಷಾಯ ಮಾಡ್ಕೊಳ್ಳೋಣ ಇವತ್ತು ಅಂಥೇಳಿ ಜೀರಿಗೆ ಕಷಾಯ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕುಡಿಯೋದ್ರಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದಾದರೆ, ಕಾನ್ಸ್ಟಿಪೇಷನ್ಗಾಗಿರ್ಬೋದು, ಡೈಜೆಷನ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು, ವೆಯ್ಟ್ ಲಾಸ್ ಮಾಡೋಕ್ಕಾಗಿರ್ಬೋದು, ಪೀರಿಯಡ್ಸ್ ಟೈಮಲ್ಲಿ ಹೆಣ್ಮಕ್ಳಿಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ ಅದಕ್ಕಾಗಿರ್ಬೋದು, ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಮಾಡ್ಕೊಳ್ಳೋಕ್ಕೆ ನಾನು ಅಜ್ವೈನು, ಸೋಂಪು, ಜೀರಿಗೆ, ಚಕ್ಕೆ, ಶುಂಠಿ, ಪುದೀನ ಹಾಕ್ಕೊಂಡು ಜಜ್ಕೊಳ್ತಾ ಇದ್ದೀನಿ. ನೀವು ಪುದೀನ ಬೇಕಂದರೆ ಸ್ಕಿಪ್ ಮಾಡ್ಬೋದು. ಪುದೀನನೂ ತಿನ್ನೋದ್ರಿಂದ ನಮ್ಮ ಬಾಯಿ ಸ್ಮೆಲ್ಲು ಕೂಡ ಕಡಿಮೆ ಆಗುತ್ತೆ. ಡೈಲಿನೂ ತಿಂದ್ರೂ ತುಂಬಾ ಒಳ್ಳೆಯದು ಪುದೀನನ. ಹಾಗಾಗಿ ನಾನು ಈ ಥರ ಕಷಾಯಗಳನ್ನ ಮಾಡ್ಕೊಂಡಾಗ ಹಾಕ್ಕೊಳ್ತಾ ಇರ್ತೀನಿ. ಇದನ್ನು ಸಣ್ಣದಾಗಿ ಕುಟ್ಟಿ ಹಾಕೋಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ, ಒಂದು ಸ್ವಲ್ಪ ಜಜ್ಜಿಕೊಂಡ್ರೆ ಸಾಕು. ಅದು ಸಣ್ಣದಾಗಿ ಜಜ್ಕೊಂಡ್ರೆ ಏನಾಗುತ್ತೆ, ಅದರ ರಸ ಎಲ್ಲ ಆ ಕುಟಾಣಿಲೇ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಜಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕುದಿಯೋವಾಗ ಒಂದು ಒಳ್ಳೆ ಘಮ ಬರುತ್ತೆ ಅಂತಲೇ ಹೇಳ್ಬೋದು. ಅರ್ಶಿನನೂ ಕೂಡ ನಾನು ಮಾರ್ಕೆಟಿಂದ ತಂದು ಇಟ್ಕೊಂಡಿರ್ತೀನಿ ಒಂದು ವಾರಕ್ಕೆ ಆಗೋಷ್ಟು. ಅದನ್ನು ಇಲ್ಲಿ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಜಜ್ಬಿಟ್ಟು ಬೇಕಂದ್ರೂ ಹಾಕ್ಕೊಬೋದು. ನಾನು ಈ ಥರ ಗ್ರೇಟರ್ ತಂದಿಟ್ಕೊಂಡಿರ್ತೀನಿ. ಈ ಥರ ಶುಂಠಿ ಆಗಲಿ, ಈ ಥರ ಅರ್ಶಿನ ಆಗಲಿ ಜಜ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಇವಾಗ ಪುದೀನ ಜಜ್ಕೋಬೇಕಾಗಿತ್ತಲ್ವ, ಹಾಗಾಗಿ ಕುಟಾಣಿಯಲ್ಲಿ ಜಜ್ಕೊಂಡು ಹಾಕ್ಕೊಂಡೆ ನಾನು. ತುಂಬಾ ಘಮ ಘಮ ಅಂತ ಇರುತ್ತೆ ಈ ಥರ ಕುದಿಸ್ಕೊಳ್ಳೋವಾಗ, ನನಗೆ ತುಂಬಾ ಇಷ್ಟ ಆಗುತ್ತೆ. ಅಚ್ಚು ಕೂಡ 5:45 ಮನೆಗೆ ಬಂದರು ಅವರು, ನೈಟ್ ಡ್ಯೂಟಿ ಮುಗಿಸ್ಕೊಂಡು. ಮತ್ತೆ 8:30ಗೆ ಹೋಗಬೇಕು, ತಿಂಡಿ ಏನಾದರೂ ಮಾಡಿಬಿಡಪ್ಪ ಅಂತ ಹೇಳಿದ್ರು. ಹಾಗಾಗಿ ನಾನು ಬಿಸಿಬೇಳೆ ಬಾತ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅವರು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ ಅಂತೇಳಿ ಅವರು ಕೂಡ ಹೋದರು. ಅವರು ಆಲ್ರೆಡಿ ಬಂದಿದ್ದ ತಕ್ಷಣವೇ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ಟಿದ್ರು. ಅವರು ಕೂಡ ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀ ಕುಡಿಯಲ್ಲ. ಮಿಕ್ಕಿದೆಲ್ಲ ಅವರು ನನ್ನ ಥರ ಏನು ಫಾಲೋ ಮಾಡಲ್ಲ, ಆದರೆ ಖಾಲಿ ಹೊಟ್ಟೆಲಿ ಮಾತ್ರ ಬೇಡ ಕಾಫಿ ಟೀ ಅಂಥೇಳಿ ತಿಂಡಿ ಆದಮೇಲೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇದೆ ಅವ್ರಿಗೆ. ಮುಂಚೆನೇ ಅವರು ಕೂಡ ಸ್ವಲ್ಪ ಡ್ರೈವಿಂಗಲ್ಲಿ ಇರ್ತಾರಲ್ವ, ಕೆಲವೊಂದು ಸತಿ ಊಟ ತಿಂದಿರ್ತಾರೆ, ಕೆಲವೊಂದು ಸತಿ ತಿಂದಿರಲ್ಲ. ಅವರು ಮನೆಗೆ ಬರೋದೇ 2 ದಿನಕ್ಕೆ ಒಂದು ಸತಿ. ಬಂದ್ರೂ ಈ ಥರ 1 ಅವರ್ 2 ಅವರ್ಗಷ್ಟೇ ಮನೆಗೆ ಬಂದುಬಿಟ್ಟು ರೆಡಿ ಆಗಿಬಿಟ್ಟು ಹೋಗ್ತಾರೆ.
ಪಾಪ ತುಂಬಾ ಇತ್ತೀಚೆಗಂತೂ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಬರೀ ಡ್ರೈವಿಂಗ್ ಮಾತ್ರ ಅಲ್ಲ, ಆ ಕಡೆ ಒಂದು ಸಣ್ಣದಾಗಿ ಒಂದು ಬಿಸ್ನೆಸ್ ಥರ ಮಾಡ್ಕೊಂಡಿದ್ದಾರೆ, ಅದನ್ನು ನೋಡ್ಕೋಬೇಕು. ಈ ಕಡೆ ಡ್ರೈವಿಂಗ್ ನೋಡ್ಕೊಬೇಕು, ಆಮೇಲೆ ಆಫೀಸ್ ಮೇಂಟೆನೆನ್ಸ್ ಕೂಡ ಇರುತ್ತೆ, ಅದನ್ನು ಮಾಡ್ಕೊಬೇಕು. ಹಾಗಾಗಿ ಒಂದು ಸ್ವಲ್ಪ ಅವ್ರಿಗೆ ತಲೆ ಬಿಸಿ ಆಗ್ತಾಯಿದೆ ಇತ್ತೀಚೆಗೆ. ಅವ್ರಿಗೂ ಕೂಡ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಾನು ಆಲ್ರೆಡಿ ಮಾಡ್ಕೊಂಡು ಕುಡ್ದಿದ್ದೀನಿ, ನೀನು ಕುಡಿ ಅಂತ ಹೇಳಿದ್ರು. ಹಾಗಾಗಿ ನನಗೆ ಮಾತ್ರ ಮಾಡ್ಕೊಂಡಿದ್ದೆ ಇವತ್ತು ಜೀರಿಗೆ ಕಷಾಯನ. ಅದಕ್ಕಿಂತ ಮುಂಚೆ ಸ್ವಲ್ಪ ಅಕ್ಕಿ ತೊಳೆದಿಟ್ಟಿದ್ನಲ್ವ ನೀರು, ಅದನ್ನು ತುಳಸಿ ಗಿಡಕ್ಕೆ ಹಾಕ್ಬಿಟ್ಟು ಬರೋಣ, ಅಷ್ಟೊತ್ತಿಗೆ ಅದು ಸ್ವಲ್ಪ ತಣ್ಣಗಾಗುತ್ತೆ, ಕುಡಿಯೋಕ್ಕೂ ಕೂಡ ಈಸಿ ಆಗುತ್ತೆ ಅಂತೇಳಿ ಅದನ್ನ ಸೈಡಲ್ಲಿ ಎತ್ತಿಟ್ಬಿಟ್ಟು ಈಗ ಗಿಡಕ್ಕೆ ನೀರು ಹಾಕ್ತಾಯಿದ್ದೀನಿ. ಈ ಥರ ಅಕ್ಕಿ ತೊಳೆದಿರೋದು, ಬೇಳೆ ತೊಳೆದಿರೋದು ನೀರು ಹಾಕಿದ್ರೆ ಗಿಡನ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಂತ ಡೈಲಿ ಏನು ಹಾಕೋ ಅವಶ್ಯಕತೆ ಇರಲ್ಲ, ಒಂದು ದಿನ ಬಿಟ್ಟು ದಿನ ಹಾಕಿದ್ರೆ ಸಾಕು, ಒಂದು ಒಳ್ಳೆ ರಿಸಲ್ಟು ಗಿಡಕ್ಕೂ ಬರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬಂದಿದೆ ನಮ್ಮ ತುಳಸಿ ಗಿಡ ಈ ಥರ ಮೇಂಟೈನ್ ಮಾಡೋದ್ರಿಂದ. ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತರಕಾರಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕುಕ್ಕರಲ್ಲಿ ಹಾಕಿ ಕೂಗಿಸ್ಕೊಳ್ಳಲ್ಲ ಒಟ್ಟಿಗೆನೆ ತರಕಾರಿನ. ಅದನ್ನು ಅಕ್ಕಿ ಬೇಳೆ ಮಾತ್ರ ಬೇಯಿಸ್ಕೊಂಡು ಇದನ್ನು ಒಂದು 5 ನಿಮಿಷ ಇಲ್ಲ 3 ನಿಮಿಷ ಅಷ್ಟೇ ನೀರಲ್ಲಿ ಕುದಿ, ಒಂದೆರಡು ಕುದಿ ಬರೋವರೆಗೂ ಮಾತ್ರ ಕುದಿಸ್ಕೊಳ್ತೀನಿ. ನನಗೆ ಸಲಾಡ್ಗೂ ಕೂಡ ಇದೇ ತರಕಾರಿನೇ ಬಳಸ್ಕೊಳ್ಳೋದು. ನಾನು ಸಲಾಡ್ಗೆ ಅಂಥೇಳಿ ಸಪ್ರೇಟಾಗಿ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ಮನೇಲಿ ಯಾವ ತರಕಾರಿ ಇರುತ್ತಲ್ವ ಅದನ್ನೇ ಹಾಕ್ಕೊಂಡು ಮಾಡ್ಕೊಳ್ತೀನಿ, ಇಲ್ಲ ಓಟ್ಸ್ ಮಾಡ್ಕೊಳ್ತೀನಿ, ಆಮೇಲೆ ಸ್ಮೂದಿಗಳನ್ನ ಮಾಡ್ಕೊಳ್ತಾ ಇರ್ತೀನಿ. ಇವತ್ತು ವೆಜಿಟೇಬಲ್ ಕಟ್ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಹೆಸರು ಕಾಳನ್ನ ಕೂಡ ನಾನು ರಾತ್ರಿನೇ ನೆನೆಸಿಟ್ಟಿದ್ದೆ, ಅದನ್ನೇ ಹಾಕ್ಕೊಂಡು ಇವಾಗ ಒಂದು ಸಲಾಡ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನೀರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ನನಗೆ ಬೇಕಾಗಿರೋದನ್ನು ನಾನು ಸ್ಟೀಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀರಲ್ಲಿ ಯಾಕೆ ಬೇಯಿಸ್ಕೊಳ್ತಾ ಇದ್ದೀನಪ್ಪ, ನಾನು ನೀರು ಸಮೇತನೇ ನಾನು ಬಿಸಿಬೇಳೆ ಬಾತ್ ಮಾಡ್ಕೊಳ್ತೀನಿ, ಹಾಗಾಗಿ ಅದನ್ನು ಬೇಯಿಸ್ಕೊಳಕ್ಕೆ ಇಟ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಬಟಾಣಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ತರಕಾರಿನ ಹಾಕ್ಕೊಂಡು ಬೇಯಿಸ್ಕೊಳಕ್ಕೆ ಇಟ್ಕೊಳ್ತಾ ಇದ್ದೀನಿ. ತುಂಬಾ ಬೇಯಬಾರ್ದು, ಇದು ಕ್ರಂಚಿಯಾಗಿ ಬಾಯಿಗೆ ಸಿಗಬೇಕು. ಹಾಗಾಗಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ ಅಂತೇಳಿ ಒಂಚೂರು ಉಪ್ಪು ಹಾಕಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ನನಗೂ ಕೂಡ ಹೆಸರು ಕಾಳು ಒಂದೆರಡು ಕಡಲೆ ಬೀಜನೂ ನೆನೆಸಿದ್ದೆ ಅದ್ರ ಜೊತೆ, ಅದನ್ನು ಕೂಡ ಹಾಕಿಬಿಟ್ಟು ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ ತರಕಾರಿ ಹಾಕಿ. ಇನ್ನು ಒಗ್ಗರಣೆಗೆ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಬೇಬಿ ಈರುಳ್ಳಿ ಇತ್ತು, ಅದನ್ನು ಹಾಕ್ಕೊಂಡು ಮಾಡ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು, ಟೊಮೊಟೊ, ಕೊತ್ತಂಬರಿ, ಬೆಳ್ಳುಳ್ಳಿನೂ ಕೂಡ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಇವಾಗ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಗೋಡಂಬಿನೂ ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದನ್ನು ಅನ್ನದ ಜೊತೆಲೇ ಬೇಯಿಸ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ, ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಸಿಗಲ್ಲ ಬಾಯಿಗೆ. ಹಾಗಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡು ಅದಾದಮೇಲೆ ಒಗ್ಗರಣೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಇದನ್ನು ಫ್ರೈ ಮಾಡಿ ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು, ಲೋ ಫ್ಲೇಮಲ್ಲೇ ಫ್ರೈ ಆಗಬೇಕು. ನಾವು ಹೈ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಅದು ಸೀದೋಗ್ಬಿಟ್ಟಿರುತ್ತೆ, ಆದರೆ ಕ್ರಿಸ್ಪಿ ಆಗಿರಲ್ಲ, ಮೆತ್ತಗೆ ಇರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡ್ರೆ ತುಂಬ ಕರುಮ್ ಕರುಮ್ ಅಂತ ಇರುತ್ತೆ. ಮಧ್ಯಾಹ್ನದವರೆಗೂ ಇಟ್ಕೊಂಡ್ರೂ ಅದೇನು ಮೆತ್ತಗಾಗಲ್ಲ. ಹಾಗಾಗಿ ನಾನು ಈ ಥರ ಫ್ರೈ ಮಾಡ್ಕೊಳ್ಳೋದು. ಅದೇ ಬಾಣಲಿಗೆನೇ ಇವಾಗ ಕರಿಬೇವು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇ ಸ್ವಲ್ಪ ಇಂಗು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಮತ್ತು ಬೇಬಿ ಈರುಳ್ಳಿ ಆವಾಗಲೇ ಬಿಡಿಸಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಮಕ್ಕಳಿಗೆ ಇಷ್ಟ ಆಗಲಿಲ್ಲ ನಮ್ಮ ಮನೇಲಿ, ನನ್ನ ಹಸ್ಬೆಂಡಿಗೆ ಇಷ್ಟ ಆಗಿತ್ತು, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಆದರೆ ಮಕ್ಕಳು ಕೆಲವೊಂದು ಇಷ್ಟಪಡಲ್ಲ ಅಲ್ವಾ ರೇರಾಗಿ ಯೂಸ್ ಮಾಡೋದನ್ನು, ಹಾಗಾಗಿ ಅವರು ಎತ್ತಿಟ್ಬಿಟ್ಟು ತಿಂತಾಯಿದ್ರು. ತರಕಾರಿನ ಎಲ್ಲ ತಿಂತಾಯಿದ್ರು. ಇದ್ರ ಜೊತೆಲೆ ನಾನು ಕ್ಯಾಪ್ಸಿಕಮ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೇ. ಅದು ತುಂಬ ಬೇಯಬಾರ್ದು, ಕ್ಯಾಪ್ಸಿಕಮ್ಮು ಟೊಮೆಟೊ ಆಗಿರ್ಬೋದು ತುಂಬ ಬೆಂದು ಸ್ಮ್ಯಾಶ್ ಆಗುವಷ್ಟು ಬೇಯಬಾರ್ದು, ಕ್ರಿಸ್ಪಿಯಾಗಿ ಸಿಗಬೇಕು ಬಾಯಿಗೆ. ಆವಾಗ ಬಿಸಿಬೇಳೆ ಬಾತು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಖಾರದ ಪುಡಿನ ನೀವು ಇದಕ್ಕೆ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಕೊತ್ತಂಬರಿನ ಸೊಪ್ಪು ಅಷ್ಟೇ, ನಾನು ಕೆಲವೊಂದು ಸತಿ ಕುಕ್ಕರ್ಗೆ ಹಾಕ್ಕೊಂಡು ಕೂಗಿಸ್ಕೊಳ್ತೀನಿ. ಕುಕ್ಕರ್ಗೆ ಹಾಕ್ಕೊಂಡು ಕೂಗಿಸ್ದಾಗ ಏನಾಗುತ್ತೆ ಅಂದರೆ ಎಲ್ಲನೂ ಆ ಮುಚ್ಚಳಕ್ಕೇ ಅಂಟ್ಕೊಂಡ್ಬಿಟ್ಟಿರುತ್ತೆ ಅದು ಕೊತ್ತಂಬರಿ ಸೊಪ್ಪು. ಹಾಗಾಗಿ ಇವತ್ತು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮನೇಲೇ ಮಾಡಿಟ್ಕೊಂಡಿರೋ ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಬಿಸಿಬೇಳೆಬಾತ್ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಬಿಸಿಬೇಳೆಬಾತ್ ಪೌಡ್ರು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಸಾಂಬಾರು ಪೌಡ್ರು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಬೇಯಿಸಿಟ್ಕೊಂಡಿದ್ನಲ್ವ ಅಕ್ಕಿ ಮತ್ತು ಬೇಳೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕುಕ್ಕರಲ್ಲಿ ಇದ್ದಿದ್ರೇ ಚೆನ್ನಾಗಿರ್ತಿತ್ತು. ನಾನು ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡೆ ಅಲ್ವಾ, ಅದು ಚಿಕ್ಕದಾಗೋಯ್ತು ಬಾಣಲಿ, ಸ್ವಲ್ಪ ಅನ್ನ ಕ್ವಾಂಟಿಟಿ ಜಾಸ್ತಿನೇ ಆಗೋಯ್ತು. ಹಾಗಾಗಿ ನಾನು ಮತ್ತೆ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಮತ್ತು ಹುಣಸೆಹಣ್ಣು ಯಾಕೆ ಹಾಕ್ಕೋಬೇಕಪ್ಪ ಅಂದರೆ ಅದರದ್ದು ಟೇಸ್ಟ್ ಏನಿರುತ್ತೆ ಬ್ಯಾಲೆನ್ಸ್ಡ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಯಾವುದು ಹೆಚ್ಚು ಕಮ್ಮಿ ಅಂತ ಅನಿಸಲ್ಲ. ಹಾಗಾಗಿ ಮಾತಾಡ್ದಂಗೆ ಆಡೋದಾ?
ಅಲ್ವಪ್ಪ ಮಾತಾಡ್ತಾನೆ.
ಇಲ್ಲ. ಏ, ನಾನು
ಇನ್ನೂ ಲಯ ಫ್ರೆಶ್ ಅಪ್ ಆಗಿಲ್ಲ, ಆಗಲೇ ಆಟ ಶುರು ಮಾಡ್ಕೊಂಡವಳೆ.
ಏನ್ ಬಿಸಾಕ್ತೀಯ? ನಾನು ವಿನ್, ನಾನು ವಿನ್, ನಾನು ವಿನ್.
ಈಗ ಬಿಡು, ಈಗ ಬಿಡು.
ಅಪ್ಪ ವಿನ್, ಅಪ್ಪ ವಿನ್, ಅಪ್ಪ ವಿನ್ ಅಲ್ಲ, ಔಟ್ ಔಟ್.
ಇನ್ನು ಟೈಮು ಕೂಡ 8 ಗಂಟೆ ಆಗಿಬಿಟ್ಟಿತ್ತು. ಅವ್ರು 8:30ಗೆ ಹೊರಡಬೇಕಲ್ವ, ಇನ್ನು 8 ಗಂಟೆಗೆ ತಿಂಡಿ ಕೊಟ್ಟರೆ ಒಂದು ಅರ್ಧ ಗಂಟೆ ಕುತ್ಕೊಂಡು ನಿಧಾನಕ್ಕೆ ತಿಂದು ಹೋಗೋಕ್ಕೆ ಸರಿ ಹೋಗುತ್ತೆ ಅಂಥೇಳಿ ತಿಂಡಿ ಬಡಿಸ್ಕೊಡ್ತಾ ಇದ್ದೀನಿ. ಲಯನು ಕೂಡ ಇನ್ನು ಹಠ ಮಾಡ್ತಾಳೆ, ಪಪ್ಪ ಜೊತೆಲೇ ತಿನ್ನಬೇಕು ಅಂಥೇಳಿ. ಹಾಗಾಗಿ ಅವಳನ್ನು ಕೂಡ ಬ್ರಷ್ ಮಾಡ್ಸೋಕ್ಕೆ ಕಳಿಸಿದ್ದೆ. ಋತು ಕೂಡ ಎದ್ದು ಬಾತ್ರೂಮಲ್ಲಿ ಬ್ರಷ್ ಮಾಡ್ತಾಯಿದ್ಲು. ಹಾಗಾಗಿ ಅವಳ ಜೊತೆ ನೀನು ಹೋಗಿ ಬ್ರಷ್ ಮಾಡ್ಕೊಂಬ ಅಂಥೇಳಿ ಋತುಗೆ ಹೇಳಿದೆ. ನೋಡ್ಕೊಮ್ಮ ಅವಳು ನೀಟಾಗಿ ಬ್ರಷ್ ಮಾಡ್ತಾಳೆ ಇಲ್ವೋ ಅಂಥೇಳಿ. ಹಾಗಾಗಿ ಮಾಡಿಸ್ತೀನಿ ಬಿಡಮ್ಮ ನಾನು ಅಂಥೇಳಿ ಹನಿ ಮಾಡಿಸ್ತಾ ಇದ್ಲು. ಇನ್ನು ನಾನು ಕೂಡ ಅವ್ರ ಜೊತೆ ಕುತ್ಕೊಂಡು ಸ್ವಲ್ಪ ಮಾತಾಡ್ತಾ ಇದ್ದೆ. ಇತ್ತೀಚೆಗೆ ತುಂಬ ಬ್ಯುಸಿ ಇದೆಯಲ್ಲ ಅಚ್ಚು, ಎಲ್ಲೂ ಹೋಗ್ತಾ ಇಲ್ಲ ಬರ್ತಾ ಇಲ್ಲ, ಮಕ್ಕಳು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ ನಿನ್ನ, ಸ್ವಲ್ಪ ಫ್ರೀ ಮಾಡ್ಕೋ, ಸಂಡೇನೂ ಫ್ರೀ ಇಲ್ದಂಗೆ ಹೋಗ್ತಾ ಇದ್ದರೆ ನಿನ್ನ ಹೆಲ್ತ್ ಕೂಡ ಏನು ಕತೆ ಅಂಥೇಳಿ ಅದನ್ನೇ ಮಾತಾಡ್ಕೊಂಡು ಕೂತಿದ್ವಿ. ಸ್ವಲ್ಪ ಇವಾಗ ಹಂಗಿದೆ, ಏನು ಮಾಡೋದು, ಹೊಸ ಬಿಸ್ನೆಸ್ ಬೇರೆ ಅಲ್ವಾ, ಸ್ವಲ್ಪ ಬ್ಯುಸಿನೇ ಇದ್ದೀನಿ ಅಂಥೇಳಿ ಅದನ್ನೇ ಮಾತಾಡ್ಕೊಂಡು ಕೂತಿದ್ವಿ ನಾವಿಬ್ಬರೂ. ಅವ್ರ ಪಾಪ ಮನೆಗೆ ಬರೋದೇ ಕಡಿಮೆ ಆಗಿಬಿಟ್ಟಿದೆ, 2 ದಿವ್ಸಕ್ಕೆ ಒಂದು ಸತಿ, ಅದು ಬಂದರೆ 1 ಅವರ್ 2 ಅವರ್ ಇದ್ಬಿಟ್ಟು ಹೋಗ್ತಾರೆ. ಹಾಗಾಗಿ ಅದನ್ನೇ ಮಾತಾಡ್ತಾಯಿದ್ವಿ. ಈ ಫ್ಯಾಮಿಲಿ ಅಂದ್ರೇ ಹಿಂಗೆ ಅಲ್ವಾ, ಮನೇಲಿ ಹೆಣ್ಮಕ್ಳು ಸಪೋರ್ಟ್ ಮಾಡಿದ್ರೆ ಹೊರಗಡೆ ಗಂಡು ಮಕ್ಕಳು ದುಡಿತಾ ಇರ್ತಾರೆ, ಇಲ್ಲ ಮನೇಲಿ ಹೆಣ್ಮಕ್ಳು ಸಪೋರ್ಟ್ ಮಾಡಲಿಲ್ಲ ಅಂದರೆ ಹೊರಗಡೆ ಗಂಡು ಮಕ್ಕಳು ದುಡಿಯೋಕ್ಕಾಗಲ್ಲ. ಈಗ ಹಾಸ್ಪಿಟಲು ಮಕ್ಕಳು ಅನ್ನೋದನ್ನು ನಾನು ಮ್ಯಾನೇಜ್ ಮಾಡ್ತಾ ಇರ್ತೀನಿ, ಹೊರಗಡೆ ಅವ್ರು ದುಡಿತಾ ಇರ್ತಾರೆ. ಹೀಗೆ ಒಬ್ರಿಗೆ ಒಬ್ಬರು ಸಪೋರ್ಟಿವ್ ಆಗಿ ಇರಬೇಕು, ಇದೇ ಲೈಫ್ ಅನ್ನೋ ಥರ ಆಗಿಬಿಟ್ಟಿದೆ. ಹಾಸ್ಪಿಟಲ್ ವಿಚಾರ ಏನೇ ಬಂದರೂ ನಾನು ಅದನ್ನು ನಾನೇ ಮ್ಯಾನೇಜ್ ಮಾಡ್ಕೊಳ್ತೀನಿ. ಇನ್ನು ದುಡ್ಡು ಕಾಸಿನ ವಿಚಾರ ಅಂತ ಬಂದರೆ ಅವರು ನಿಜವಾಗ್ಲೂ ಪಾಪ ಅವರೇ ಮಾಡ್ತಾರೆ ಎಲ್ಲನೂ.
ನನಗೂ ಕೂಡ ಕೆಲ್ಸಕ್ಕೆ ಹೋಗೋ ಆಪ್ಷನ್ ಇದ್ದಿದ್ರೆ ಹೋಗ್ಬಿಡ್ತಾ ಇದ್ದೆ. ಇನ್ನು ಮಕ್ಕಳನ್ನು ನೋಡ್ಕೋಬೇಕಲ್ವ, ಹಾಗಾಗಿ ಮನೇಲೇ ಇರ್ತೀನಿ. ಹಾಸ್ಪಿಟಲ್ಗೂ ನಾನು 2 ಸತಿ ಹೋಗಬೇಕಾಗಿರೋದ್ರಿಂದ ಇನ್ನು ರಜೆಗಳು ಸಿಗಲ್ಲ ಅಂಥೇಳಿ ಕೆಲ್ಸಕ್ಕೆ ಹೋಗೋ ಆಪ್ಷನ್ನೇ ಇಲ್ಲ.
ಇನ್ನು ಅವರು ತಿಂಡಿ ತಿಂದಮೇಲೆ ಕಾಫಿ ಕೇಳ್ತಾರೆ, ಹಂಗಾಗಿ ಕಾಫಿನೂ ಕೂಡ ಮಾಡಿಕೊಡೋಣ ಅಂಥೇಳಿ ಕಾಫಿ ಮಾಡ್ತಾಯಿದ್ದೀನಿ. ನಾನು ಯಾವುದೇ ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ಯೂಸ್ ಮಾಡ್ತಾಯಿಲ್ಲ ಇತ್ತೀಚೆಗೆ. ಮೊದಲು ಮಾಡ್ತಾಯಿದ್ದೆ, ಇತ್ತೀಚೆಗೆ ಮಾಡ್ತಾಯಿಲ್ಲ, ಯಾಕೋ ಅದು ಇಷ್ಟನೇ ಆಗ್ತಾಯಿಲ್ಲ. ಹಾಗಾಗಿ ಕೊತ್ತಾಸು ಇಲ್ಲಾಂದರೆ ಮಾಲ್ಗುಡೀಸ್ ಕಾಫಿನ ಮಾಡ್ಕೊಂಡು ಕುಡಿತೀವಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಫ್ಲೇವರ್ ಅದು ಇಷ್ಟ ಆಗಿಬಿಟ್ಟಿದೆ, ಹಂಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ ಇವತ್ತು. ಅವ್ರಿಗೆ ತಿಂಡಿ ಆಗಿದ ತಕ್ಷಣ ಕಾಫಿ ಬೇಕೇ ಬೇಕು, ಯಾಕಂದರೆ ಮುಂಚೆನೇ ಕುಡ್ದಿರಲ್ವಲ್ಲ, ಹಾಗಾಗಿ. ಇನ್ನು ಅವರು ಕೂಡ ಹೊರಟರು ಕಾಫಿ ಕುಡಿದು. ನನ್ನ ಪಾತ್ರೆಗಳು ಇನ್ನೇನು ಅಡುಗೆ ತಿಂಡಿ ಮಾಡಿದ್ದೆಲ್ಲ ಪಾತ್ರೆ ಬಿದ್ದಿತ್ತಲ್ವ, ಅದನ್ನು ತೊಳೆದಿಟ್ಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ತಿಂಡಿ ಮಾಡ್ಕೊಬೋದು ಅಂತೇಳಿ ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ನನ್ನ ಜೊತೆ ಹನಿ ಯಾವಾಗಲೂ ಇದೇ ಥರ ಮಾತಾಡ್ಕೊಂಡು ಕೂತಿರ್ತಾಳೆ, ಯಾಕಂದರೆ ಅವಳಿಗೆ ಫ್ರೆಂಡ್ಸು ಹೊರಗಡೆ ಅಷ್ಟೊಂದು ಕಡಿಮೆನೇ, ಹೊರಗಡೆ ಹೋಗಲ್ಲ, ಸ್ಕೂಲ್ಗೆ ಹೋಗಲ್ಲ ಅಲ್ವಾ, ಹಾಗಾಗಿ ಇನ್ನು ನನ್ನ ಜೊತೆಲೇ ಇರ್ತಾಳೆ, ನನ್ನ ಜೊತೆಲೇ ಮಾತಾಡ್ಕೊಂಡಿರ್ತಾಳೆ. ಅಮ್ಮ ಮಗಳು ನಾವಿಬ್ಬರು ಫ್ರೆಂಡ್ ಅಂತಲೇ ಹೇಳ್ಬೋದು. ತಾಯಿಗೆ ದೊಡ್ಡ ಮಗಳು ಇರ್ತಾಳಲ್ವ, ಅವಳು ಯಾವಾಗಲೂ ಫ್ರೆಂಡ್ ಥರ ಇರ್ತಾಳೆ, ಯಾಕಂದರೆ ಎಲ್ಲನೂ ಶೇರ್ ಮಾಡ್ಕೊಳ್ತಾಳೆ. ನಾನು ಅವಳ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಯಾರ್ದೋ ಬರ್ತಡೇ ಇತ್ತಂತೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ಲು, ಏನು ಗಿಫ್ಟ್ ಕೊಡೋದು, ಆಮೇಲೆ ಏನು ಬರೆಯೋದು, ಏನು ಗ್ರೀಟಿಂಗ್ ಯಾವ ಥರ ರೆಡಿ ಮಾಡಲಿ ಅಂತೆಲ್ಲ ಕೇಳ್ಕೊಳ್ತಾ ಇದ್ಲು. ಅದನ್ನೇ ನಾವಿಬ್ಬರು ಮಾತಾಡಿಕೊಂಡು ನಾನು ಪಾತ್ರೆ ತೊಳಿತಾ ಇದ್ದೀನಿ, ಅವಳು ನಿಂತ್ಕೊಂಡು ಮಾತಾಡ್ತಾ ಇದ್ದಾಳೆ. ತುಂಬ ಖುಷಿಯಾಗುತ್ತೆ ಒಂದೊಂದು ಸತಿ ಅವಳನ್ನ ನೋಡಿದ್ರೆ. ಒಂದೊಂದು ಸತಿ ಬೇಜಾರು ಮಾಡ್ತಾಳೆ. ಈ ಮೆಡಿಷನ್ಗಳನ್ನೆಲ್ಲ ತೊಗೊಳ್ಳೋವಾಗ ಒಂದೊಂದು ಸತಿ ಬೇಜಾರು ಮಾಡ್ತಾಳೆ, ಒಂದೊಂದು ಸತಿ ಖುಷಿ ಆಗುತ್ತೆ. ಆದರೆ ನಿಜವಾಗ್ಲೂ ಅವಳ ಪ್ಲೇಸಲ್ಲಿ ನಿಂತು ನೋಡಿದ್ರೆ ತುಂಬ ದುಃಖನೂ ಆಗುತ್ತೆ. ನಿಜವಾಗ್ಲೂ ಅವಳೇ ಗ್ರೇಟ್ ಅಂತ ಅನಿಸುತ್ತೆ. ನಮಗೊಂದು ಇಂಜೆಕ್ಷನ್ನು ಒಂದು ದಿನ ಚುಚ್ಕೊಳ್ಳೋಕ್ಕೆ ನಾವು ಎಷ್ಟು ಬೇಜಾರು ಮಾಡ್ಕೊಳ್ತೀವಿ. ಆದರೆ ಅವಳು ಹುಟ್ಟಿದಾಗಿಂದನೂ ಚುಚ್ಚಿಸ್ಕೊಂಡೇ ಬದುಕ್ತಾ ಇದ್ದಾಳೆ, ಬ್ಲಡ್ ಹಾಕ್ಸ್ಕೊಂಡು ಬದುಕ್ತಾ ಇದ್ದಾಳೆ, ಎಲ್ಲನೂ ಫೇಸ್ ಮಾಡ್ತಾ ಇದ್ದಾಳೆ, ಮೆಂಟಲಿ ಸ್ಟ್ರಾಂಗ್ ಆಗಿದ್ದಾಳೆ. ಅದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಖುಷಿ ಅನಿಸುತ್ತೆ, ಪ್ರೌಡ್ ಫೀಲ್ ಆಗುತ್ತೆ. ಒಬ್ಬ ಮನುಷ್ಯ ಏನು ಬೇಕಾದರೂ ಕೊಂಡ್ಕೊಬೋದು, ಆದರೆ ಆರೋಗ್ಯ ಮತ್ತು ಆಯಸ್ಸನ್ನ ಯಾವತ್ತೂ ಕೊಂಡ್ಕೊಳ್ಳೋಕ್ಕಾಗಲ್ಲ. ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ, ಆಯಸ್ಸಂತೂ ನಮ್ಮ ಕೈಯಲ್ಲಿ ಇರಲ್ಲ ಅಲ್ವಾ? ಆರೋಗ್ಯನ ಆದರೂ ಕಾಪಾಡ್ಕೊಳ್ಳೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾರಿಗೆ ಯಾವ್ದು ಇರಲ್ವೋ ಅದ್ರದ್ದು ಬೆಲೆ ಏನು ಅನ್ನೋದು ಖಂಡಿತವಾಗ್ಲೂ ಗೊತ್ತಿರುತ್ತೆ. ಇವಾಗ ಕೈ ಇಲ್ದವನಿಗೆ ಅದ್ರ ಕೈ ಬೆಲೆ ಏನು ಅನ್ನೋದು ಗೊತ್ತಿರುತ್ತೆ, ಕಾಲಿಲ್ದವನಿಗೆ ಕಾಲಿನ ಬೆಲೆ ಏನು ಅನ್ನೋದು ಗೊತ್ತಿರುತ್ತೆ. ಇದ್ದಾಗ ನಮಗೆ ಯಾವುದೇ ವಸ್ತು ಆಗಿರ್ಬೋದು, ಮನುಷ್ಯರಾಗಿರ್ಬೋದು, ಏನೇ ಒಂದಾಗಿರ್ಬೋದು, ಅದ್ರ ಬೆಲೆ ಗೊತ್ತಾಗಲ್ಲ, ಕಳ್ಕೊಂಡ್ಮೇಲೆ ಗೊತ್ತಾಗುತ್ತೆ. ಆದಷ್ಟು ನಾವು ಏನು ಕಳ್ಕೊಳ್ದೆ ಎಲ್ಲನೂ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇವಾಗ ಪಾತ್ರೆ ತೊಳೆದಾದ್ಮೇಲೆ ನಾನು ಕೂಡ ಲೈಗೆ ಫ್ರೆಶ್ ಅಪ್ ಮಾಡಿಬಿಟ್ಟು ನಾನು ಕೂಡ ಫ್ರೆಶ್ ಆಗಿಬಿಟ್ಟು ಬಂದು ಪೂಜೆ ಎಲ್ಲ ಮಾಡೋದಿದೆ. ಹಾಗಾಗಿ ಬೇಗ ಬೇಗ ಪಾತ್ರೆ ತೊಳ್ಕೊಂಬಿಡೋಣ ಅಂತೇಳಿ ತೊಳ್ಕೊಳ್ತಾ ಇದ್ದೀನಿ. ಹನಿನೂ ಕೂಡ ನೀವು ಅಮ್ಮ ಬೋರಾಯಿತು ನನಗೆ ನಿನ್ನ ಜೊತೆ ಮಾತಾಡಿ, ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ಲು. ಏ ನಿಂತ್ಕೊಳ್ಳೆಮ್ಮ ಒಂದು ಸ್ವಲ್ಪ ಹೊತ್ತು ನನ್ನ ಜೊತೆ ಮಾತಾಡು ಅಂಥೇಳಿ ಅವಳನ್ನ ಕೂಡ ನಿಲ್ಲಿಸ್ಕೊಂಡೇ ಇದ್ದೆ. ಪಪ್ಪ ಯಾವಾಗ ಫ್ರೀ ಇರ್ತೀನಿ ಅಂತ ಹೇಳ್ತಾ ಇದ್ರಲ್ವ ನಿನ್ನ ಜೊತೆ ಅಂತ ಕೇಳ್ತಾ ಇದ್ಲು. ನಾನು ಆವಾಗಲೇ ಮಾತಾಡೋದನ್ನು ಕೇಳಿಸ್ಕೊಂಡು, ಹಾಂ ಸಂಡೇ ನಿಮ್ಮನ್ನು ಆಚೆ ಕರ್ಕೊಂಡು ಹೋಗ್ತಾರೆ ಅಂತೆ ಅನ್ನೋಷ್ಟೊತ್ತಿಗೆ ಫುಲ್ ಖುಷಿ ಆಗ್ತಾಯಿದ್ಲು. ಹಂಗಾರೆ ನಾವು ಸಂಡೇ ಆಚೆ ಹೋಗ್ತೀವಾ, ನಾನು ಹೋಗ್ಬೋದಾ ಅಂತೆಲ್ಲ ಕೇಳ್ತಾಯಿದ್ಲು. ಯಾಕಂದರೆ ಅವಳನ್ನ ತುಂಬ ಕಡಿಮೆ ನಾವು ಕರ್ಕೊಂಡು ಹೋಗೋದು, ಯಾವಾಗಲೂ ಮನೇಲೇ ಬಿಟ್ಟು ಹೋಗ್ತಾ ಇರ್ತೀನಿ. ನಾನು ಕೂಡ ಏನಾದರೂ ತರಬೇಕಾಗಿರುತ್ತೆ, ಹೋಗಬೇಕಾಗಿರುತ್ತಲ್ವ, ಆ ಟೈಮಲ್ಲಿ ಮನೇಲೇ ಬಿಟ್ಟು ಹೋಗ್ತಾ ಇರ್ತೀನಿ. ಇನ್ನು ಅವಳನ್ನ ಕರ್ಕೊಂಡು ಹೋದರೆ ಕಾರಲ್ಲೇ ಕರ್ಕೊಂಡು ಹೋಗೋದು ಹೆಚ್ಚಾಗಿ. ಹಾಗಾಗಿ ಅವ್ರ ಅಪ್ಪನೇ ಇರಬೇಕು ಕಾರಲ್ಲಿ ಕರ್ಕೊಂಡು ಹೋಗಬೇಕು ಅಂದರೆ. ಹಾಗಾಗಿ ಅವ್ರ ಪಪ್ಪನ್ನೇ ಕಾಯ್ತಾ ಇರ್ತಾರೆ ಯಾವಾಗಲೂ, ಪಪ್ಪ ಇದ್ದರೆ ಆಚೆ ಹೋಗ್ಬೋದು ಅಂತ ಹೇಳಿ. ಹಾಗಾಗಿ ಇಲ್ಲ, ಈ ಸಂಡೇ ಪಪ್ಪ ಖಂಡಿತ ಇರ್ತಾರಂತೆ, ಹೋಗೋಣ ಬಿಡು ಎಲ್ಲಿಗಾದರೂ ಆಚೆ ಕಡೆ ಅಂತ ಹೇಳಿದ್ಕೆ ಖುಷಿ ಆಗ್ತಾಯಿದ್ಲು. ಇವಾಗ ಹೇಳಿದ್ದೀನಲ್ವ ಅದನ್ನೆಲ್ಲ ಅವಳ ಫ್ರೆಂಡ್ಗೆಲ್ಲ ಹೇಳ್ಕೊಂಬಂದಿರ್ತಾಳೆ. ಇಲ್ಲಿ ಬಿಲ್ಡಿಂಗಲ್ಲೇ ಒಂದು 3-4 ಜನ ಫ್ರೆಂಡ್ ಮಾಡ್ಕೊಂಡಿದ್ದಾಳೆ, ಅವ್ರ ಜೊತೆ ಮಾತಾಡ್ತಾ ಇರ್ತಾಳೆ. ನಾನು ಇವಾಗ ಒಂದು ವರ್ಷ ಆಗೋಯ್ತಲ್ವ, ಕಂಡೀಷನ್ ಮಾಡಲ್ಲ, ಮನೇಲೇ ಇರು ಹೋಗಬೇಡ ಅಂತೆಲ್ಲ ಕಂಡೀಷನ್ ಮಾಡೋಕ್ಕೆ ಹೋಗಲ್ಲ. ಅವಳಿಗೂ ಸ್ವಲ್ಪ ಮನೇಲಿದ್ದು ಇದ್ದು ಬೋರ್ ಆಗಿರುತ್ತೆ, ಮೆಂಟಲಿ ಪಾಪ ತುಂಬ ಡಿಸ್ಟರ್ಬ್ ಆಗಿಬಿಡ್ತಾಳೆ ಒಂದೊಂದು ಸತಿ. ಹಾಗಾಗಿ ಫ್ರೆಂಡ್ಗಳ ಜೊತೆಲೂ ಸ್ವಲ್ಪ ಹೊತ್ತು ಮಾತಾಡೋಕ್ಕೆ ಬಿಡ್ತೀನಿ. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಿಂತ್ಕೊಂಡು ಮಾತಾಡಿಕೊಂಡು ಬರ್ತಿರ್ತಾಳೆ. ಇನ್ನು ನಾನು ಕೂಡ ಎಲ್ಲ ಪಾತ್ರೆ ತೊಳೆದು ಮುಗಿಸ್ದೆ. ಪಾತ್ರೆ ಮಾತ್ರ ಇದ್ದರೆ ನನಗೆ ನಿಜವಾಗ್ಲೂ ಕೋಪ ಬರುತ್ತೆ ಮನೇಲಿ. ಪಾತ್ರೆ ಇದ್ದರೆ ಅದನ್ನ ಯಾವಾಗ ತೊಳಿತೀನಿ ಯಾವಾಗ ತೊಳಿತೀನಿ ಅಂತ ಅನ್ನಿಸ್ತಾ ಇರುತ್ತೆ. ಬೆಳಗ್ಗೆ ಆಗಿರ್ಬೋದು, ರಾತ್ರಿ ಆಗಿರ್ಬೋದು. ತಿಂಡಿ ತಿಂದಿದ ತಕ್ಷಣವೂ ಪಾತ್ರೆ ಕ್ಲೀನ್ ಮಾಡಿಬಿಡ್ಬೇಕು. ರಾತ್ರಿ ಊಟ ಆದಮೇಲೂ ಒಂದು ಸತಿ ಪಾತ್ರೆ ಕ್ಲೀನ್ ಮಾಡಿಬಿಡ್ಬೇಕು. ಸಾಯಂಕಾಲನೂ ಸಮ್ ಟೈಮ್ ತೊಳಿತಾ ಇರ್ತೀನಿ. ಅವಾಗ ತೊಳೆದ್ರೂ ಮತ್ತು ರಾತ್ರಿಗೆ ಕಡಿಮೆ ಆಗುತ್ತೆ ಅಂತೇಳಿ ಸಾಯಂಕಾಲನೂ ಟೈಮ್ ಒಂದೊಂದು ಸತಿ ತೊಳೆದು ಎತ್ತಿಟ್ಕೊಂಡ್ಬಿಡ್ತೀನಿ.
ಈ ಲಯ್ಯಾಗೂ ಕೂಡ ಫ್ರೆಶ್ ಅಪ್ ಮಾಡಿಬಿಟ್ಟು ಅವಳಿಗೆ ಕ್ರೀಮ್ ಹಚ್ತಾ ಇದ್ದೀನಿ. ಅವಳಿಗೆ ಟಿವಿ ಕಡೆನೇ ಜ್ಞಾನ, ಟಿವಿ ಕಡೆನೇ ಗಮನ. ಅವಳಿಗೆ ಹೈಡಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಹೈಡಿ ನೋಡ್ತಾ ಇರ್ತಾಳೆ. ಅವಳು ಕೂಡ ತುಂಬಾ ಕ್ಯೂಟು, ತುಂಬಾ ಜಾಣೆ, ತುಂಬಾ ಚುರುಕು ಎಲ್ಲನೂ ಇದ್ದಾಳೆ. ತೀಟೆನೂ ಅದೇ ಥರ ಮಾಡ್ತಿರ್ತಾಳೆ. ನೋಡಿದ್ರೆ ಒಂದೊಂದು ಸತಿ ತುಂಬ ಖುಷಿಯಾಗುತ್ತೆ. ಮತ್ತು ಕಲಿಯೋದು ಅಷ್ಟೇ ಬೇಗನೆ ಕಲಿತಾಳೆ. ಏನರ ಹೇಳ್ಕೊಟ್ಟಿದ್ದನ್ನು ಒಂದು ಸತಿ ಹೇಳ್ಕೊಟ್ರೆ ಸಾಕು, ತುಂಬ ಮೈಂಡಲ್ಲಿ ಇಟ್ಕೊಳ್ತಾಳೆ. ಮಕ್ಕಳೇ ಹಾಗೆ, ಇವಾಗಿನ ಮಕ್ಕಳೇ ಹಾಗೆ ಅಂತಲೇ ಹೇಳ್ಬೋದು. ಇನ್ನು ಅವಳಿಗೂ ಕೂಡ ಹಾರ್ಲಿಕ್ಸ್ ಎಲ್ಲ ಮಾಡೋದಿದೆ, ಅದನ್ನು ಕೂಡ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಹಾರ್ಲಿಕ್ಸ್ ಪೌಡ್ರು ಖಾಲಿ ಆಗಿಬಿಟ್ಟಿದೆ ಇವತ್ತು, ಇನ್ನು ನಾಳೆ ಇಲ್ಲ ನಾಡಿದ್ದು ಮಾಡ್ಕೊಳ್ಳೋಣ. ಅದಕ್ಕೆ
ಸ್ವಲ್ಪ ಐಟಮ್ ಬೇಕು ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ನಾಳೆ ತೊಗೊಂಡು ಬಂದುಬಿಟ್ಟು ನಾಡಿದ್ದು ಮಾಡಿ ಅಪ್ಲೋಡ್ ಮಾಡ್ತೀನಿ.
ಇವಾಗ ಲಯನು ಕೂಡ ಫ್ರೆಶ್ ಅಪ್ ಆದ್ಲಲ್ವ, ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಇನ್ನು ರಂಗೋಲಿ ಎಲ್ಲ ಹಾಕ್ಬಿಟ್ಟೆ ಹೋಗಿದ್ದೆ ನಾನು ಸ್ನಾನಕ್ಕೆ. ಬಂದುಬಿಟ್ಟು ಇನ್ನು ಹೂವು ಇಟ್ಬಿಟ್ಟು ಪೂಜೆ ಮಾಡಿಬಿಡೋಣ ಅಂಥೇಳಿ ಹೂವು ಇಟ್ಕೊಳ್ತಾ ಇದ್ದೀನಿ. ಈ ಥರ ಶುಕ್ರವಾರ ಟೈಮು, ಗುರುವಾರ ಟೈಮು ಮನೇಲಿ ದೀಪ ಹಚ್ಚಿ ಪೂಜೆ ಮಾಡಿಲ್ಲ ಅಂದರೆ ಸಮಾಧಾನನೇ ಇರಲ್ಲ. ಹಾಗಾಗಿ ನಾನು ಕೂಡ ಶುಕ್ರವಾರ, ಗುರುವಾರ, ಮಂಗಳವಾರ, ಶನಿವಾರ ಮಿಸ್ ಮಾಡದೇ ಪೂಜೆ ಮಾಡ್ಕೊಳ್ತೀನಿ. ಒಂದು ಒಳ್ಳೆ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಲಯನು ಕೂಡ ನನ್ನ ಜೊತೆ ಜಾಯಿನ್ ಆಗ್ತಾಳೆ. ನೋಡಿ ಅವಳು ಯಾವ ಥರ ಮಂತ್ರ ಹೇಳ್ತಾಳೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಮಕ್ಕಳ ಬಾಯಲ್ಲಿ ಏನಾದರೂ ಈ ಥರ ಕೇಳೋದಕ್ಕೆ ತುಂಬಾ ಹಿತವಾಗಿರುತ್ತಲ್ವ. ನಮ್ಮ ಲಯನು ಹಾಗೆ ತುಂಬ ಕ್ಯೂಟಾಗಿ ಮಾತಾಡ್ತಾಳೆ. ಮಾತನ್ನ ಬೇಗನೆ ಕಲ್ತಲು, ತುಂಬಾ ಚೆನ್ನಾಗೂ ಕೂಡ ಮಾತಾಡ್ತಾಳೆ. ಕ್ಲಿಯರಾಗಿ ಕನ್ನಡನ ಉಚ್ಚಾರಣೆ ಮಾಡಿ ಮಾತಾಡ್ತಾಳೆ. ಯಾಕಂದರೆ ಅವಳು ಕೆಲವೊಂದು ಈ ಕನ್ನಡ ಎಪಿಸೋಡ್ಗಳನ್ನ ನೋಡ್ತಿರ್ತಾಳೆ ಟಿವಿಯಲ್ಲಿ, ಹಾಗಾಗಿ ಆ ಥರ ಕಲ್ತ್ಕೊಂಡಿರೋದು ಅವಳು. ಈಗ ನನ್ನ ತಿಂಡಿಗೂ ಕೂಡ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಡ್ರೆಸ್ಸಿಂಗಿಗೆ ಅಂತೇಳಿ ನಾನು ಸ್ವಲ್ಪ ನೆನೆಸಿಟ್ಕೊಂಡಿರೋ ಗೋಡಂಬಿ, ಸ್ವಲ್ಪ ಮೊಸರು ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಬ್ಲ್ಯಾಕ್ ಪೆಪ್ಪರ್ ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪಾತ್ರೆ ಬೌಲು ಚಿಕ್ಕದಾಗೋಯ್ತು ಅಂತೇಳಿ ಇನ್ನೊಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನಾನು ಹೆಸರು ಕಾಳು ಆವಾಗಲೇ ತರಕಾರಿ ಎಲ್ಲ ಸ್ಟೀಮ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದಕ್ಕೇ ಇವಾಗ ಟೊಮೊಟೊ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾನೇನು ಇವಾಗ ರುಬ್ಕೊಂಡ್ನಲ್ವ ಮಸಾಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ನೀವು ಕೂಡ ಒಂದು ಸತಿ ಟ್ರೈ ಮಾಡ್ಬೋದು ವೆಯ್ಟ್ ಲಾಸ್ ಮಾಡೋರು. ನನ್ನ ಹೆಲ್ತು ಮತ್ತು ನನ್ನ ಒಂದು ಫುಡ್ ರೋಟೀನು ಈ ಥರ ಇರುತ್ತೆ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. Thank you for watching.